ನಮಸ್ಕಾರ. ಈ ದಿವಸ ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಅರವಿಂದ ಲಿಂಬಾವಳಿರವರ ನೇತೃತ್ವದಲ್ಲಿ ಏನು ಇದೇ ತಿಂಗಳು ಹದಿನೇಳನೇ ತಾರೀಕು ಬುಧವಾರ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯನ್ನು ಬಹಳ ಅದ್ಧೂರಿಯಾಗಿ ನಾವು ಮಾಡಬೇಕು ಅಂತ ನಮ್ಮ ನಾಯಕರಾದಂಥ ಅರವಿಂದ ಲಿಂಬಾವಳಿ ಸಾಹೇಬರು ಮತ್ತು ನಮ್ಮ ಎಲ್ಲ ಮುಖಂಡರುಗಳು, ಹಾಗೆ ನಮ್ಮ ಶಾಸಕರಾದಂಥ ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿ ಮೇಡಮ್ ಅವರ ಜೊತೆಯಲ್ಲಿ ಎಲ್ಲ ಮುಖಂಡರುಗಳು ಚರ್ಚೆ ಮಾಡಿ ಇವತ್ತು ನಾ ಏನು ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎರಡು ಮಂಡಲ, ನಗರ ಮಂಡಲ ಅಧ್ಯಕ್ಷರು ಸಿದ್ದಾರೆಡ್ಡಿಯವರು, ನಾವು ಗ್ರಾಮಾಂತರ ಮಂಡಲದ ಅಧ್ಯಕ್ಷರು, ನಮ್ಮ ನೇತೃತ್ವದಲ್ಲಿ ಈಗ ನಂದು ಗ್ರಾಮಾಂತರ ಮಂಡಲದಲ್ಲಿ ಐವತ್ತಾರು ಶಕ್ತಿ ಕೇಂದ್ರ ಇದೆ. ಒಂದೊಂದು ಶಕ್ತಿ ಕೇಂದ್ರದಲ್ಲೂ ಒಂದೊಂದು ಸೇವಾ ಕಾರ್ಯಕ್ರಮ ಮಾಡಬೇಕಂತ ಈಗಾಗಲೇ ಅರವಿಂದ ಲಿಂಬಾವಳಿ ಸಾಹೇಬರು ತಿಳಿಸಿರೋದ್ರಿಂದ ನಾವೆಲ್ಲ ಶಕ್ತಿ ಕೇಂದ್ರಗಳಲ್ಲಿ ಯಾರ್ಯಾರು ಏನೇನು ಕಾರ್ಯಕ್ರಮ ಮಾಡಬೇಕು ಅಂತ ಐವತ್ತಾರು ಶಕ್ತಿ ಕೇಂದ್ರಗಳ ಕಾರ್ಯಕ್ರಮಗಳನ್ನು ಸಹ ನಾವು ಜೋಡಿಸಿದ್ವಿ. ಜೊತೆಯಲ್ಲಿ ಮಹಿಳಾ ಮೋರ್ಚಾದವರು ಎಂಟು ವಾರ್ಡ್ಗಳಲ್ಲಿ ಎಂಟು ಕಾರ್ಯಕ್ರಮ ಮಾಡಬೇಕು, ಯುವ ಮೋರ್ಚಾದವರು ಎಂಟು ವಾರ್ಡ್ಗಳಲ್ಲಿ ಎಂಟು ಕಾರ್ಯಕ್ರಮ ಮಾಡಬೇಕು, ಹಾಗೆ ಎಸ್ ಸಿ ಮೋರ್ಚಾದವರು ಎಂಟು ವಾರ್ಡ್ಗಳಲ್ಲಿ ಎಂಟು ಕಾರ್ಯಕ್ರಮ ಮಾಡಬೇಕು, ಹಾಗೆ ಒ ಬಿ ಸಿ ಮೋರ್ಚಾದವರು ಸಹ ಎಂಟು ವಾರ್ಡ್ಗಳಲ್ಲಿ ಎಂಟು ಕಾರ್ಯಕ್ರಮ ಮಾಡಬೇಕು. ಈ ಥರ ಎಲ್ಲ ಮಾಡಿ ಒಟ್ಟು ನಮ್ಮದು ಐವತ್ತ ಆರು ಶಕ್ತಿ ಕೇಂದ್ರಗಳಲ್ಲಿ ನೂರ ನಾಲ್ಕು ಕಾರ್ಯಕ್ರಮಗಳನ್ನು ಈಗ ನಾವು ಜೋಡಿಸಿದ್ವಿ. ವಿಶೇಷವಾಗಿ ಎಲ್ಲ ಗ್ರಾಮಗಳಲ್ಲಿ ಸ್ವಚ್ಛತೆಯನ್ನು ಮಾಡಬೇಕು, ದೇವಾಲಯಗಳನ್ನು ಸ್ವಚ್ಛತೆ ಮಾಡಬೇಕು, ಪೌರ ಕಾರ್ಮಿಕರಿಗೆ ಸಮವಸ್ತ್ರ ಮತ್ತು ದಿನಸಿ ಕಿಟ್ಗಳನ್ನು ನೀಡುವಂಥದ್ದು, ಅನಾಥ ಆಶ್ರಮಗಳಿಗೆ ಹೋಗಿ ಹಣ್ಣು ಹಂಪುಗಳನ್ನು ನೀಡುವಂಥದ್ದು, ಅವರಿಗೆ ಸಮವಸ್ತ್ರ ನೀಡುವಂಥದ್ದು, ಹಾಗೆ ಗೋಶಾಲೆಗೆ ಹೋಗಿ ಗೋವುಗಳಿಗೆ ಬೇಕಾದಂಥ ಆಹಾರವನ್ನು ನೀಡುವಂಥದ್ದು, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಸ್ವಚ್ಛತೆ ಮಾಡುವಂಥದ್ದು, ಈ ಥರ ಅನೇಕ ಕಾರ್ಯಕ್ರಮಗಳು ಸುಮಾರು ಒಂದೊಂದು ಒಂದೊಂದು ಗ್ರಾಮದಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ಹದಿನೇಳನೇ ತಾರೀಕು ಬುಧವಾರ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಾಕಂದರೆ ಎಪ್ಪತ್ತೈದು ವರ್ಷ ಆಚರಣೆ ಮಾಡ್ತಾರೆ, ಅಂದ್ರೆ ವಿಶೇಷವಾಗಿ ಮಾಡಬೇಕು ಅಂತ ಎಲ್ಲ ಸೇವಾ ಕಾರ್ಯಕ್ರಮಗಳು ಮಾಡಬೇಕು ಅಂತ ನಮ್ಮ ಅರವಿಂದ ಲಿಂಬಾವಳಿ ಅವರು ತಿಳಿಸ್ಕೊಟ್ಟಿರೋದ್ರಿಂದ ಈ ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಈ ದಿವಸ ಈ ಒಂದು ನಮ್ಮ ಗ್ರಾಮಾಂತರ ಮಂಡಲದ ಈ ವರದಿಯನ್ನು ನೀಡ್ತಾ ಇದ್ದೀನಿ. ಈಗ ನಮ್ಮ ನಗರ ಮಂಡಲದ ವರದಿಯನ್ನ ನಮ್ಮ ಶ್ರೀಧರ್ ರೆಡ್ಡಿ ಅವರು ನೀಡ್ತಾರೆ.
ಸೇವಾ
ಮೈಕ್ ಆನ್ ಮಾಡು.
ಮೋದಿಯವರ ಆಸೆ ಫಸ್ಟ್ ಸ್ವಚ್ಛತೆಗೆ ನಾವು ತಗೋತಾ ಇದ್ದೀವಿ. ಫಸ್ಟು ಸ್ವಚ್ಛತೆ.
ಸೇವಾ ಪಾಕ್ಷಿಕ ಅಭಿಯಾನದ ಅಡಿಯಲ್ಲಿ ಮಹದೇವಪುರ ಕ್ಷೇತ್ರದ ಎಲ್ಲ ನಮ್ಮ ನಗರ ಮಂಡಲ ಮತ್ತು ಗ್ರಾಮಾಂತರ ಮಂಡಲಗಳ ಎರಡು ಎರಡರಲ್ಲೂ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಯವರು ಮತ್ತು ಮಂಜುಳಾ ಅರವಿಂದ್ ಲಿಂಬಾವಳಿಯವರ ನೇತೃತ್ವದಲ್ಲಿ ಇದೇ ಹದ್ ಹದಿನೇಳನೇ ತಾರೀಕು ಸನ್ಮಾನ್ಯ ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವಿದ್ದು, ನಾವು ಇಲ್ಲಿ ನೂರು ಹನ್ನೊಂದು ಕಡೆ ನಾವು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಇಷ್ಟವಾದ ಕೆಲಸ ಸ್ವಚ್ಛತೆ. ಆ ಒಂದು ಕಾರ್ಯಕ್ರಮ ಎಲ್ಲ ದೇವಸ್ಥಾನಗಳು, ಎಲ್ಲ ಶಾಲೆಗಳು ಮತ್ತು ಎಲ್ಲ ದೊಡ್ಡ ದೊಡ್ಡ ರಸ್ತೆಗಳು, ಈ ಎಲ್ಲ ಕಡೆಯೂ ನಾವು ಎಲ್ಲ ನೂರೊಂದು ಕಡೆ ನೂರ ಹನ್ನೊಂದು ಕಡೆಗೂ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿಯಲ್ಲಿ ಬೇರೆ ಕಡೆ ಬೇರೆ ಪ್ರೋಗ್ರಾಮ್ಸನ್ನು ಅರೇಂಜ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲರೂ ನಮ್ಮ ಅರವತ್ತ್ಮೂರು ಶಕ್ತಿ ಕೇಂದ್ರಗಳು ಮತ್ತು ವಾರ್ಡ್ನಲ್ಲಿ ಮತ್ತು ಎಂಟು ಮಹಿಳಾ ಮೋರ್ಚಾ ಅವರು, ಯುವ ಮೋರ್ಚಾ ಅವರು, ಮತ್ತು ಒ ಬಿ ಸಿ ಮೋರ್ಚಾ ಅವರು, ಎಸ್ ಸಿ ಮೋರ್ಚಾ ಅವರು, ಸ್ಲಮ್ ಮೋರ್ಚಾ ಅವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಹಿಂದಿನಿಂದಲೂ ನಾವು ಎರಡು ಸಾವಿರದ ಒಂಬತ್ತರಿಂದಲೂ ಈ ಕಾರ್ಯಕ್ರಮ ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಅವರು ಮಾಡ್ಕೊಂಬರ್ತಾ ಇದ್ದಾರೆ. ಅದೇ ರೀತಿ ಎಪ್ಪತ್ತೈದನೇ ವರ್ಷದ ಈ ಕಾರ್ಯಕ್ರಮ ಮಹದೇವಪುರ ಕ್ಷೇತ್ರದಲ್ಲಿ ತುಂಬ ವಿಜೃಂಭಣೆಯಾಗಿ ನಡೀತಾ ಇರೋದು ನಮ್ಮೆಲ್ರಿಗೂ ಸಂತೋಷವಾದ ಸುದ್ದಿ. ನಾವು ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಸತ್ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಮಹದೇವಪುರ ಕ್ಷೇತ್ರದ ಜನಮೆಚ್ಚಿದ ನಾಯಕರು, ನಮ್ಮೆಲ್ಲರ ನಾಯಕರಾದಂಥ ಮಾಜಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರು ಮತ್ತು ಮಂಜುಳಾ ಅರವಿಂದ್ ಲಿಂಬಾವಳಿ ಅವರ ನೇತೃತ್ವದಲ್ಲಿ ಇದೇ ಹದಿನೇಳನೇ ತಾರೀಕು ಸನ್ಮಾನ್ಯ ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಮ್ಮ ಮಹದೇವಪುರ ಕ್ಷೇತ್ರದ ಎರಡು ಮಂಡಲಗಳಲ್ಲಿ ನಾವು ಮಾಡ್ತಾಯಿದ್ದೀವಿ. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಾವು ನೂರು ಹನ್ನೊಂದು ಕಡೆ ನಗರ ಮಂಡಲದಲ್ಲಿ ನಾವು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದೇ ರೀತಿ ಸ್ವಚ್ಛ ಭಾರತ ಎಲ್ಲ ವಾರ್ಡ್ಗಳಲ್ಲಿ ಸ್ವಚ್ಛ ಭಾರತ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ದೇವಾಲಯಗಳನ್ನು ಸ್ವಚ್ಛತೆಗೊಳಿಸುವುದು, ರಕ್ತದಾನ ಶಿಬಿರವನ್ನು ಮಾಡುವುದು, ಗಿಡಗಳನ್ನು ನೆಡುವುದು, ಪೌರಕಾರ್ಮಿಕ ಪೌರಕಾರ್ಮಿಕರಿಗೆ ದಿನಸಿ ಸಾಮಗ್ರಿಗಳನ್ನು ಕೊಡುವುದು, ಅನಾಥ ಆಶ್ರಮಗಳಿಗೆ ಹಣ್ಣು ಹಂಪಲು ಮತ್ತು ಸಮವಸ್ತ್ರ ನೀಡುವುದು, ಗೋಶಾಲೆ ಸ್ವಚ್ಛತೆ ಮತ್ತು ಗೋಶಾಲೆ ಗೋಶಾಲೆಗೆ ಮೇವು ವಿತರಣೆ ಮಾಡುವುದು, ಸರ್ಕಾರಿ ಶಾಲೆಗಳಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡುವುದು, ಎಲ್ಲ ವಾರ್ಡಿನ ಎಲ್ಲ ಶಕ್ತಿ ಕೇಂದ್ರಗಳಲ್ಲಿ ನಾವು ಸೇವಾ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮಲ್ಲಿ ಎಂಟು ಮೋರ್ಚಾ ಇದ್ದು, ಎಂಟು ಮೋರ್ಚಾಗಳಲ್ಲಿ ಪ್ರಮುಖ ಮೋರ್ಚಾಗಳಾದಂಥ ಎಸ್ ಸಿ ಮೋರ್ಚಾ ಅವರು ಎಂಟು ಕಡೆಗೆ ಒಂಬತ್ತು ಕಡೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಸ್ ಸಿ ಮೋರ್ಚಾ ಅವರು, ಮಹಿಳಾ ಮೋರ್ಚಾ ಅವರು, ಯುವ ಮೋರ್ಚಾ ಅವರು, ಒ ಬಿ ಸಿ ಮೋರ್ಚಾ ಅವರು, ಸ್ಲಮ್ ಮೋರ್ಚಾ ಅವರು ಎಲ್ಲರೂ ಸಹ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಓಕೆ.
ಪ್ಲೇಟ್ ಕೊಟ್ಟಂಗೆ ಆಗಿದೆ ನಮ್ಮ ಕೈಗೀಗ.
ಹಾಂ, ಈ ಫೋಟೋ ಹಾಕ್ಬಿಟ್ಟು.